ಸ್ಪೀಕರ್ಗೆಲ್ಲ ಹೇಳಿರೋದು ಸದನದ ಆಸ್ತಿ ಅದು ಒಂದ್ಸರಿ ಮಾತಾಡದ ಮೇಲೆ ಸದನದ ಆಸ್ತಿ ನಾವು ಅದನ್ನ ಮುಖ್ಯಮಂತ್ರಿಗಳು ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಆಗ್ರಹವನ್ನ ಮಾಡಿದೀರ ಅಷ್ಟೇ ಅದೇ ರೀತಿ ಮುಸ್ಲಿಮರ ಮೀಸಲಾತಿ ಏನಿದೆ ಆ ಮೀಸಲಾತಿ ಸಂವಿಧಾನದ ವಿರೋಧಿ ಇವೆರಡೂ ವಿಚಾರ ಇಟ್ಕೊಂಡು ನಾವು ಹೋರಾಟ ಮಾಡಿರೋದ್ದು ಅವರು ಅವರ ನಡವಳಿಕೆ ಸ್ಪೀಕರ್ ಅವರ ನಡವಳಿಕೆ ಇಡೀ ನೋಡಿದ್ರೆ ಒಂಥರ ಏನೋ ಒಂಥರ ತೊಗಲಕ್ ದರ್ಬಾರ್ ತರ ಕಾಣಿಸ್ತಾ ಇತ್ತು ಹಿಟ್ಲರ್ ಸಂಸ್ಕೃತಿಯನ್ನ ನಾವು ನೋಡ್ತಾ ಇದ್ದೀವಿ ಈ ರೀತಿ ಸ್ಪೀಕರ್ ಈಗಾಗಲೇ ಅಧ್ಯಕ್ಷರು ಹೇಳಿದ್ರು ಬನ್ನಿ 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 ನಿಂತ್ಕೊಂಡ ಬನ್ನಿ ಹೋಗಿ ಯಾರು ಹೇಳಿದ್ದಾರೆ ಯಾವ ಸ್ಪೀಕರ್ ಹೇಳಿದ್ದಾರೆ ಹಿಂಗೆ ಆಕ್ಚುಲಿ ಮಾರ್ಷಲ್ಸ್ ಏನು ಯಾರೇ ಮೇಲೆ ಬಂದಾಗ ಅಲ್ಲೇ ತಡಿತಾರೆ ಅವ್ರನ್ನ ಅವ್ರು ತಡಿತಾ ಇದ್ರು ಸ್ಪೀಕರ್ ಬರ್ಲಿ ಬರ್ಲಿ ಅಂತ ಹೇಳಿದ್ರೆ ಯಾರ್ ಪ್ರಚೋದನೆ ಸ್ಪೀಕರ್ ಪ್ರಚೋದನೆ ತಾನೇ ಇದರಲ್ಲಿ ಸ್ಪೀಕರ್ ಪ್ರಚೋದನೆಯಿಂದಾನೇ ಆಗಿರೋದು ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ ಇವತ್ತು ಬೆಳಗ್ಗೆನೂ ಕೂಡ ಸ್ಪೀಕರ್ ಜೊತೆ ಮಾತಾಡಿದ್ದೀನಿ ನಾನು ಮಾತಾಡಿ ಇದು ಸದನಕ್ಕೆ ಗೌರವ ತರುವಂತ ವಿಚಾರ ಅಲ್ಲ ಅಂತ ಹೇಳಿದ್ದೀನಿ ನಾನು ಇದಕ್ಕಿಂತ ದೊಡ್ಡ ಹೋರಾಟಗಳು ನಡೆದಿದೆ ಸಿದ್ದರಾಮಯ್ಯವರೇ ಬೂಟ್ ಕಾಲ್ ಹಾಕೊಂಡು ಬಾಗಲ್ಗಳನ್ನೆಲ್ಲ ಒಳಗಡೆ ಒದ್ದಾಕಿದ್ದಾರೆ ಜಮೀರ್ ಅಹಮದ್ ಸ್ಪೀಕರ್ ಮೇಲೆ ಅಲ್ಲೇ ಮಾಡೋ ಪ್ರಯತ್ನ ಮಾಡಿರೋದು ನಾವು ಸದನದಲ್ಲಿ ನೋಡಿದಿರಿ ಇಲ್ಲಿ ಹದಿನೆಂಟು ಜನ ಶಾಸಕರನ್ನ ಪೇಪರ್ ಪೇಪರ್ ಅಂತ ಅಂತೇಳಿ ನೀವು ಅಮಾನತ್ ಮಾಡುವಂಥದ್ದು ಸಂವಿಧಾನ ವಿರೋಧಿ ಅನ್ನೋ ಮಾತನ್ನು ನಾನು ಹೇಳಿದ್ದೀನಿ ಅದರಲ್ಲಿ ನೀವೇನೇನು ಮೆನ್ಷನ್ ಮಾಡಿದ್ರ ಲೆಟರ್ ಕೊಡಬಾರದು ಈ ತರದೆಲ್ಲ ಇದೆಲ್ಲ ನಿಮ್ಮ ಪಕ್ಕ ನಿಮ್ಮ ಮನಸ್ಸಲ್ಲಿ ಕಾಂಗ್ರೆಸ್ ಮನಸ್ಸಲ್ಲಿ ಮತ್ತು ಸ್ಪೀಕರ್ ಅವರು ಪಕ್ಕ ದ್ವೇಷ ದ್ವೇಷ ಅಸೂಯ ಇಟ್ಕೊಂಡು ಮಾಡಿರುವಂಥದ್ದು ಇಲ್ಲಾಂದ್ರೆ ಯಾರು ಹಿಂಗ್ ಮಾಡ್ತಾ ಇರಲ್ಲ ಈ ಅಧಿವೇಶನಕ್ಕೆ ಅಂತ ಹೇಳ್ತಾ ಇದ್ರು ಅಷ್ಟು ಬಿಟ್ರೆ ಬೇರೆ ಯಾವುದೇ ಫೆಸಿಲಿಟಿಗೆ ಯಾವುದೇ ರೀತಿ ಸಮಸ್ಯೆ ಮಾಡಿರಲಿಲ್ಲ ಇವತ್ತು ಎರಡನೇ ವಿಚಾರವಾಗಿ ಈ ನಾಲ್ಕ್ ಪರ್ಸೆಂಟ್ ರಿಸರ್ವೇಷನ್ ಏನು ಕೊಟ್ಟಿದ್ದಾರೆ ಅದು ಹಿಂದೂಗಳ ಹಕ್ಕನ್ನ ಕಸದು ಕೊಡ್ತಾ ಇರೋದು ಅದು ಇಂಪಾರ್ಟೆಂಟು ಈಗಾಗಲೇ ರಿಸರ್ವೇಷನ್ ದಲಿತರಿಗಿದೆ ಹಾ ಸಂವಿಧಾನದ ಅಡಿಯೆಲ್ಲ ಇದೆ ಹಾ ಇದೆ ಇವಾಗ ನಾವು ಯಾರು ಕಟ್ ಮಾಡ್ತಾ ಇದ್ದೀರಾ ನೀವು ಹಿಂದೂಗಳದ್ದು ಕಟ್ ಮಾಡ್ಕೊಡ್ತಾ ಇರೋದು ಹಿಂದೂಗಳಿಗೆ ಸಿಗಬೇಕಾಗಿದ್ದಂತ ಫೆಸಿಲಿಟಿ ಕಟ್ ಮಾಡಿ ಕೊಡ್ತಾ ಇದ್ದೀರಾ ಅದರಲ್ಲಿ ಈಗ ಇವರು ಕಾಂಪೀಟ್ ಮಾಡ್ತಾರೆ ಮುಸ್ಲಿಮರು ಕಾಂಪೀಟ್ ಮಾಡ್ತಾರೆ ಜನರಲ್ ಅಲ್ಲಿ ಜನರಲ್ ಅಲ್ಲೂ ಕಾಂಪೀಟ್ ಮಾಡ್ತಾರೆ ಮತ್ತೆ ರಿಸರ್ವೇಷನ್ ಅಲ್ಲೂ ಕಾಂಪೀಟ್ ಮಾಡ್ತಾರೆ ಮಂಗಳೂರು ಮಂಗಳೂರು ಭಾಗದಲ್ಲಿ ಈಗಾಗಲೇ ಐವತ್ತು ಪರ್ಸೆಂಟ್ ಅವರು ಕಾಂಟ್ರಾಕ್ಟ್ ಅಲ್ಲೆಲ್ಲ ಐವತ್ತು ಪರ್ಸೆಂಟ್ ಇದಾರೆ ಅವರು ಈಗ ಇದು ಮಾಡೋದ್ರಿಂದ ಎಪ್ಪತ್ತು ಪರ್ಸೆಂಟ್ ಗೊತ್ತಾರ ಅವರು ಏನು ಸ್ಪೀಕರು ಮತ್ತು ಕಾಂಗ್ರೆಸ್ ಅವರು ನನಗೆ ಏನು ಒಡಂಬಡಿಕೆ ಆಗಿದೆಯಾ ಅಂತ ಅನ್ಸುತ್ತೆ ಒಡಂಬಡಿಕೆ ಮಾಡ್ಕೊಂಡು ಏನನ್ನ ಮಾಡ್ತಾ ಇದ್ದೀರಾ ಇದು ಸಂವಿಧಾನದ ವಿರೋಧಿ ಈಗಾಗಲೇ ರಾಜ್ಯಪಾಲರಿಗೆ ಇದ್ರ ಬಗ್ಗೆ ನಾವು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀರಿ ಸಂವಿಧಾನ ವಿರೋಧಿ ಆ ಬಿಲ್ಗೆ ತಾವು ಸಹಿ ಮಾಡಬಾರ್ದು ಅನ್ನೋ ವಿನಂತಿಯನ್ನು ನಾವು ಮಾಡಿದ್ದೀರಿ ರಾಜ್ಯಪಾಲರಿಗೆ ಕೊಟ್ಟಿದ್ದೀರಿ ನಾವು ಕೊಟ್ಟು ವಿನಂತಿಯನ್ನು ಕೂಡ ಮಾಡಿದ್ದೀರಿ ನಮ್ಮ ಉದ್ದೇಶ ಇದ್ದಿದ್ದು ನಮ್ಮೆಲ್ಲ ಹೋರಾಟನು ಕೂಡ ಈ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಬಗ್ಗೆ ನಮ್ಮ ಹೋರಾಟಕ್ಕೆ ನಾವು ತಯಾರಿ ಮಾಡಿದ್ರಿ ಅಷ್ಟರಲ್ಲಿ ಈ ಮಂತ್ರಿ ವಿಚಾರ ಬಂದು ಎರಡು ಕ್ಲಬ್ ಆಯ್ತು ಅಷ್ಟೇ ಆಕ್ಚುಲಿ ಒರಿಜಿನಲಿ ನಾವು ಈ ಸಂವಿಧಾನ ವಿರೋಧಿಯಾದಂತಹ ನಾಲ್ಕು ಪರ್ಸೆಂಟ್ ಮುಸ್ಲಿಮರ ಮೀಸಲಾತಿಯ ಹೋರಾಟಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ಇದ್ದಿದ್ದು ಅದೇ ರೀತಿ ನಾಳೆ ನಾನು ವಿಧಾನಸಭೆಯಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ನಾಳೆ ನಾನು ಡೀಟೈಲ್ ಆಗಿ ಪ್ರೆಸ್ ಮೀಟ್ ಮಾಡೋನಿದ್ದೀನಿ ನಾಳೆ ಇನ್ನಷ್ಟು ವಿಚಾರಗಳನ್ನು ತಮ್ಮ ಮುಂದೆ ನಾನು ಹೇಳ್ತೀನಿ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆ ನಾನು ಮಾತಾಡಿದ್ದೀನಿ ಇದನ್ನ ನಾವು ಫೋರ್ ಪರ್ಸೆಂಟ್ ಮುಸ್ಲಿಂ ಮೀಸಲಾತಿಯನ್ನು ಇಲ್ಲಿಗೆ ಬೆಳೆದ್ ಬೇಡ ನಾವು ಇದು ರಾಜ್ಯಾದ್ಯಂತ ಒಂದು ಚಳುವಳಿ ರೀತಿ ಹೋರಾಟ ಮಾಡೋಣ ಅನ್ನೋ ಸಲಹೆಯನ್ನು ನಾನು ಕೊಟ್ಟಿದ್ದೀನಿ ಅದನ್ನು ಅವರು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಅದು ಯಾವ್ಯಾವ ಡೇಟ್ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ಹೇಳ್ತಾರೆ ಇಲ್ಲಿಗೆ ಇದನ್ನೂ ಬಿಡಲ್ಲ ರಿಸರ್ವೇಷನ್ ಇದನ್ನ ಇಲ್ಲಿಗಂತೂ ನಾವು ಬಿಡಲ್ಲ ಇದನ್ನ ಜನಗಳ ಮುಂದೆ ತಗೊಂಡೋಗ್ತೀವಿ ನಾವು